ಬ್ಯಾಂಕ್ಗಳು ಕಟ್ಟೆಚ್ಚರ ವಹಿಸುವಂತೆ ಸಭೆ ನಡೆಸಿದ ಅಥಣಿ ಪಿಎಸ್ಐ ಗಿರಿಮಲ್ಲ ಉಪ್ಪಾರ್. ಮಂಗಳೂರು ಬ್ಯಾಂಕ್ ದರೋಡೆಯ ಬಳಿಕ ರಾಜ್ಯದಾದ್ಯಂತ ಸಂಚಲನ ಮೂಡಿದ್ದು, ಹಾಡುಹಗಲೇ ಬಂದೂಕು ತೋರಿಸಿ ದುಷ್ಕರ್ಮಿಗಳು ಹಾಡುಹಗಲೇ ಬ್ಯಾಂಕಿನ ಒಳಗೆ ನುಗ್ಗಿ ದರೋಡೆ ನಡೆಸಿದ್ದನ್ನ ಹಾಗೂ ಬೀದರ್ನಲ್ಲಿ ಎಟಿಎಂ ಸಿಬ್ಬಂದಿ ಮೇಲೆ ಗುಂಡಿನ ದಾಳಿ ನಡೆಸಿದ್ದನ್ನ ಗಂಭೀರವಾಗಿ ಪರಿಗಣಿಸಲಾಗಿದ್ದು, ಬೆಳಗಾವಿ ಜಿಲ್ಲೆಯ ಗಡಿಭಾಗದ ಅಥಣಿ ತಾಲೂಕಿನಲ್ಲಿ ನ್ಯಾಷನಲೈಸ್ಡ್ ಹಾಗೂ ಖಾಸಗಿ ಬ್ಯಾಂಕ್ಗಳು ಕಟ್ಟೆಚ್ಚರ ವಹಿಸುವಂತೆ ಅಥಣಿ ಪೊಲೀಸ್ ಠಾಣೆ ವತಿಯಿಂದ ಜಾಗೃತಿ ಮೂಡಿಸಲಾಯಿತು. ಅಥಣಿ ಪಿಎಸ್ಐ ಗಿರಿಮಲ್ಲಪ್ಪ ಉಪ್ಪಾರ್ ಮಾತನಾಡಿ, ಬ್ಯಾಂಕುಗಳು, ವ್ಯಾಪಾರಸ್ಥರು, ಎಟಿಎಂ ಸೇರಿದಂತೆ ಬ್ಯಾಂಕುಗಳಲ್ಲಿ ಭದ್ರತಾ ಸಿಬ್ಬಂದಿ ನೇಮಕ ಮಾಡಿಕೊಳ್ಳಬೇಕು ಹಾಗೂ ಬ್ಯಾಂಕಿಂಗ್ ಆ, ಸೇವೆಯ ನೆಪದಲ್ಲಿ ಆಗಮಿಸುವ ಶಂಕಿತ ವ್ಯಕ್ತಿಗಳು ಹಾಗೂ ಸಿಸಿ ಕ್ಯಾಮೆರಾಗಳಲ್ಲಿ ಚಲನವಲನ ಗಮನಿಸಿ ಸಂಶಯಾಸ್ಪದ ವ್ಯಕ್ತಿಗಳ ಕುರಿತು ಪೊಲೀಸ್ ಠಾಣೆಗೆ ಮಾಹಿತಿ ನೀಡುವುದರ ಜೊತೆಗೆ ಸಿಸಿ ಕ್ಯಾಮೆರಾಗಳ ಸುಸ್ಥಿತಿಯಲ್ಲಿರುವಂತೆ ನೋಡಿಕೊಳ್ಳುವ ಮೂಲಕ ಸ್ಪಷ್ಟವಾಗಿ ವಿಡಿಯೋ ಸೆರೆಯಾಗುವಂತೆ ಸರಿಪಡಿಸಬೇಕು ಎಂದರು. ಮುಂದುವರೆದು ಮಾತನಾಡಿ ಅವರು, ಗ್ರಾಹಕ ಸ್ನೇಹಿ ವಾತಾವರಣ ನಿರ್ಮಿಸುವ ಪ್ರಯತ್ನ ಮಾಡುವ ಮೂಲಕ ಅವರ ಅಮೂಲ್ಯವಾದ ಹಣ ಮತ್ತು ಚಿನ್ನಾಭರಣಗಳು ಕಳ್ಳತನ, ಕಳ್ಳಕಾಕರ ಹಾಗೂ ದರೋಡೆಕೋರರ ಪಾಲಾಗದಂತೆ ಎಚ್ಚರ ವಹಿಸಬೇಕು ಅಂತ ಸಲಹೆ ನೀಡಿದರು.
ಕೊಡಿ ಎವ್ರಿ ಡೇ. ಅವಾಗ ಏನಾಗ್ತದೆ, ನಿಮ್ಮದು ಸರಳ ಹೋಗ್ತದೆ, ನಮಗೂ ಏನಾರು ಹೆಚ್ಚು ಕಡಿಮೆ ಆದರೆ ಇಮಿಡಿಯೇಟ್ ಆಗಿ ನಮಗೂ ಏನಾಗ್ತದೆ, ಏನಾರು ಒಂದು ಮಾಹಿತಿ ತಗೊಳ್ಳೋಕ್ಕೆ, ಏನಾರು ಒಂದು ಕೆಲಸ ಮಾಡಲಿಕ್ಕೆ ಈಸಿ ಆಗ್ತದೆ. ಹೌದು, ಇವರು ಹಂಡ್ರೆಡ್ ಪರ್ಸೆಂಟ್ ಇದ್ದಾರೆ, ಏನೋ ಬೈ ಮಿಸ್ಟೇಕ್ ಏನೋ ಆಗಿದೆ ಅಂತೇಳಿ ಅವಕಾಶ ಆಗ್ತದೆ. ಆಮೇಲೆ ಬ್ಯಾಂಕಲ್ಲಿ ನಿಮ್ಮ ಸೆಕ್ಯೂರಿಟಿ ಹೇಳ್ಬೇಕು, ಯಾವನೋ ಬಾಳತನ ಬಂದು ಬ್ಯಾಂಕ್ನಾಗ ಕುಂತಾನ, ಎದಕ್ಕೆ ಕುಂತಿದಾನ, ಎದಕ್ಕೆ ಕುಂತಾನ, ಮಾಸ್ಕ್ ಹಾಕೊಂಡಿರ್ತಾನೆ. ಬ್ಯಾಂಕ್ನಾಗ ಎಂಟ್ರಿ ಹಾಕ್ಬೇಕು, ಮಾಸ್ಕ್ ತೆಗಸ್ರಿ. ಪೂರಾ ಮಾಸ್ಕ್ ಹಾಕೊಂಡಿರ್ತಾರೆ, ಕ್ಯಾಪ್ ಹಾಕೊಂಡಿರ್ತಾರೆ. ಕ್ಯಾಪ್ ಹಾಕ್ಸಾಕ್ ಹೋಗ್ಬೇಡ್ರಿ. ಕ್ಯಾಪ್ ಹಾಕೊಂಡು ಹಿಂಗೆ ಹಿಂಗೆ ಮುಂದೆ ಹೋದ್ರಂದ್ರೆ ಅವ್ನ ಮುಖನ ಕಾಣುದಿಲ್ಲ ಕ್ಯಾಮ್ರಾದಾಗ. ಸಿಬ್ಬಂದಿಗಳು ಅಲರ್ಟ್ ಆಗ್ತಾರೆ. ನಿಮ್ಗೂ ಒಂದು ಕನ್ಫರ್ಮ್ ಕನ್ಫರ್ಮೇಶನ್ ಇರ್ತದೆ, ನಮ್ಮ ಸಿ ಸಿ ಕ್ಯಾಮ್ರಾ ರನ್ನಿಂಗ್ ಅಲ್ಲಿ ಇದಾವ ಇಲ್ಲ ಅನ್ನೋದು. ನೀವೆಲ್ಲ ಅಂದ್ರೆ ಏನಾಗ್ತೈತಿ, ನಿಮ್ಗೆ ಗೊತ್ತೇ ಇರೋದಿಲ್ಲ. ಕೆಲವೊಂದ್ಸರಿ ಕ್ಯಾಮ್ರಾಗಳಿಗೆ ಅದು ಜಾಡಗಟ್ಟಿರ್ತದೆ, ಅದು ಏನು ವಿಸಿಬಲ್ ಏನು ಕವರ್ ಆಗಿರೋದಿಲ್ಲ. ಆದ್ರೂ ನೀವು ಅದನ್ನ ಹಂಗೆ ಇರ್ತದೆ, ಹಂಗೆ ಮುಂದೆ ಹೋಗಿರುತ್ತೆ.